Hey guys, welcome back to my YouTube channel. I hope you all are good. Yes, ತುಂಬ ಜನ ಸ್ಟೂಡೆಂಟ್ಸ್ ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ಮೆಸೇಜ್ ಮಾಡಿದ್ರ, ಮ್ಯಾಮ್ ರಿಸಲ್ಟ್ ಯಾವಾಗ, ಸೆಕೆಂಡ್ PU result ಯಾವಾಗ, ಹೇಳಿ ಮ್ಯಾಮ್, ಹೇಳಿ ಮ್ಯಾಮ್ ಅಂತೇಳಿ. ಸೊ ಎಸ್, ನನಗೂ ಅದ್ರ ಬಗ್ಗೆ ಅಂದರೆ ಒಂದು ಡೇಟ್ ಇತ್ತು, ಬಟ್ ಆ ಡೇಟಲ್ಲಿ ಬಿಡ್ತಾರೋ ಇಲ್ವೋ, ಆ ಡೇಟ್ ಅದೇ ಡೇಟ್ ಫಿಕ್ಸ್ ಆಗುತ್ತೋ ಇಲ್ವೋ ಅಂತ ಸ್ವಲ್ಪ ಕ್ಲಾರಿಫಿಕೇಷನ್ ಬೇಕಿತ್ತು. ಸೊ ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಎಸ್, ಈ ವಿಡಿಯೋದಲ್ಲಿ ರಿಸಲ್ಟ್ ಡೇಟ್ ಯಾವಾಗ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡಿ. ಎಸ್, 23/3/2025, ಅಂದರೆ ಮಾರ್ಚ್ 23ಯಿಂದ ನಾವುಗಳೆಲ್ಲರೂ ಅಂದರೆ ಎಲ್ಲ ಸಬ್ಜೆಕ್ಟಲ್ಲೂ ವ್ಯಾಲ್ಯೂಯೇಷನ್ಸ್ನ ಶುರು ಮಾಡಿದರು 23 ಮಾರ್ಚಿಂದ. ಬಟ್ ಮುಗಿಯೋದು ಕೆಲವೊಂದು ಸಬ್ಜೆಕ್ಟು 6 ಡೇಸ್ಗೆ, ಕೆಲವೊಂದು ಸಬ್ಜೆಕ್ಟು 4 ಡೇಸ್ಗೆ ವ್ಯಾಲ್ಯೂಯೇಷನ್ಸ್ ಎಲ್ಲ ಕಂಪ್ಲೀಟ್ ಆಯಿತು. ಕೆಲವೊಂದು ಸಬ್ಜೆಕ್ಟ್ಗಳು ವೀಕ್ ಮೇಲೆ, ಅಂದರೆ ಒಂದು ವೀಕ್ಗಿಂತ ಜಾಸ್ತಿ ಡೇಸ್ನ ತೊಗೊಂಡು ವ್ಯಾಲ್ಯೂಯೇಷನ್ಸ್ನ ಕಂಪ್ಲೀಟ್ ಮಾಡಿದರೆ. ಸೊ ಫೈನಲಿ ವ್ಯಾಲ್ಯೂಯೇಷನ್ಸ್ ಅಂದರೆ ಎಲ್ಲ ಸಬ್ಜೆಕ್ಟ್ನ ವ್ಯಾಲ್ಯೂಯೇಷನ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಈಗ PU ಬೋರ್ಡ್ನವ್ರು ಏನಿದ್ದಾರೆ, ಸೊ ಅವರು ಕೂಡ ಸೆಕೆಂಡ್ PUC ರಿಸಲ್ಟ್ನ ಒಂದು ಡೇಟನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಈ ಮಂತ್ ಅಂದರೆ ಏಪ್ರಿಲ್ 5th ಏನು ಫ್ರೈಡೇ ಇದೆ, ಸೊ ಫ್ರೈಡೇ 11 ಓ ಕ್ಲಾಕ್ ಮೇಲೆ ನಿಮಗೆ ಸೆಕೆಂಡ್ PUC result announce ಆಗುತ್ತೆ, ನೀವು ಚೆಕ್ ಮಾಡ್ಕೋಬೋದು ಅಂತೇಳಿ ಅಫಿಷಿಯಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಯಾರೆಲ್ಲ ಸ್ಟೂಡೆಂಟ್ಸ್ಗಳು ಕಮೆಂಟ್ಸ್ ಮಾಡಿದ್ರಿ, ಮ್ಯಾಮ್ ಪ್ಲೀಸ್ ಹೇಳಿ ರಿಸಲ್ಟ್ ಡೇಟ್ ಯಾವಾಗ, ರಿಸಲ್ಟ್ ಡೇಟ್ ಯಾವಾಗ, ಹೇಳಿ ಹೇಳಿ ಅಂತ ಯಾರೆಲ್ಲ ಕಮೆಂಟ್ಸ್ ಮಾಡ್ತಿದ್ರಿ, ಸೊ ಅವ್ರಿಗೋಸ್ಕರ ಎಸ್ಪೆಷಲಿ ಈ video. Result date April 5, 2025. Just ಇನ್ನೊಂದು 4 ಡೇಸ್ ಇದೆ ಅಷ್ಟೇ. ಫ್ರೈಡೇ ಇದೆ, ಫ್ರೈಡೇ, ಅಪ್ಕಮಿಂಗ್ ಫ್ರೈಡೇ ನಿಮ್ಮ ರಿಸಲ್ಟ್, ಸೆಕೆಂಡ್ PU result ಬರ್ತಾ ಇದೆ. 11 ಓ ಕ್ಲಾಕ್ ಮೇಲ್ಗಡೆ ನಿಮ್ಮ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೋಬೋದು. PU ಬೋರ್ಡಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಏಪ್ರಿಲ್ 5ಗೆ, ಅಂದರೆ ಏಪ್ರಿಲ್ 5ತ್ಗೆ ಏನು ಫ್ರೈಡೇ ಏನಿದೆ, ಆ ಒಂದು ಫ್ರೈಡೇ ಸೆಕೆಂಡ್ PUC ರಿಸಲ್ಟನ್ನು ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. I hope ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಬರೆದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೆ ರಿಸಲ್ಟನ್ನ ತೊಗೊಳ್ಳಿ, ಒಳ್ಳೆ ಒಳ್ಳೆ ಕೋರ್ಸ್ಗಳಿಗೆ ಜಾಯ್ನ್ ಆಗಿ. ಸೊ ಕೋರ್ಸ್ ರಿಲೇಟೆಡ್ ಆಗಿ ಯಾವ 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 ಅಂದರೆ ಆರ್ಟ್ಸ್ ಮಕ್ಕಳು ಏನೇನು ಕೋರ್ಸ್ ತೊಗೊಳ್ಬೋದು, ಕಾಮರ್ಸ್ ಅವರು ಏನೇನು ಕೋರ್ಸನ್ನು ತೊಗೊಳ್ಬೋದು, ಸೈನ್ಸ್ ಅವರು ಏನೇನು ಕೋರ್ಸ್ಗಳನ್ನು ತೊಗೊಂಡು ಮುಂದೆ ಸ್ಟಡೀಸನ್ನು, ಹೈಯರ್ ಸ್ಟಡೀಸನ್ನು ಕಂಟಿನ್ಯೂ ಮಾಡ್ಬೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.